ಬೆಳಗ್ಗೆ ಹೊತ್ತು ತಂದು ತಂದು ಕೊಡ್ತಾ ಇದ್ದಾರೆ. ಆ ರೀತಿ ಆಗ್ತಾ ಇದೆ. ಆಮೇಲೆ ಬೆಂಗಳೂರಿನಲ್ಲಿ ಸುಮಾರು 300 ಕಡೆ ನಡೀತಾ ಇದೆ. ಆಮೇಲೆ ದೊಡ್ಡ ದೊಡ್ಡ ಸ್ಟಾರ್ ಹೋಟ್ಲವರು ಬೆಳಕಿಗೆ ಬರ್ತಾ ಇಲ್ಲ, ಅವ್ರು ಏನು ಪ್ರಚಾರ ಮಾಡ್ತಾ ಇಲ್ಲ. ಅವ್ರು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದರೆ, ಅವರ ಹೋಟ್ಲು ವತಿಯಿಂದ ಅಥವಾ ಲಾಡ್ಜ್ ವತಿಯಿಂದ ದಿನಕ್ಕೆ ಸುಮಾರು 25 ಕೆಜಿ ಆಹಾರನ ತಯಾರು ಮಾಡಿಸಿ ಅವರ ಏನು ಇವರಿದ್ದಾರೋ, ನೌಕರ ವರ್ಗದವರು ಇದ್ದಾರೋ, ಅವ್ರ ಮುಖಾಂತರನೇ ಕೊಡುವಂಥ ವ್ಯವಸ್ಥೆಗಳು ಸುಮಾರು 300 ಕಡೆ ನಡೀತಾ ಇದೆ ಬೆಂಗಳೂರಲ್ಲಿ.
ಅಮೃತ ಅನ್ನದಾಸೋಹ ಪ್ರತಿಷ್ಠಾನ ಅಂತಕ್ಕಂಥದ್ದು ಎಲ್ಲ ಸಮಾನ ಮನಸ್ಕರು ಸೇರಿಕೊಂಡು ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ಸಂಘಟನೆ. ಈ ಸಂಘದ ಉದ್ದೇಶ ಬಹಳ ಸ್ಪಷ್ಟವಾಗಿದೆ. ಹಸಿದವರಿಗೆ ಅನ್ನದಾಸೋಹ ಅಂತಕ್ಕಂಥ ಒಂದು ಶ್ರೇಷ್ಠವಾದಂಥ ಮಾನವೀಯ ಕಾರ್ಯವನ್ನು ಮಾಡಬೇಕು ಅಂತೇಳಿ. ನಾವೆಲ್ಲರೂ ಶಿವಮೊಗ್ಗದಲ್ಲಿ ನೋಡ್ಕೊಂಡು ಬರ್ತಾ ಇದ್ದೇವೆ. ಶಿವಮೊಗ್ಗದ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಒಂದು ದಿವಸಕ್ಕೆ ಅಲ್ಲಿರ್ತಕ್ಕಂಥ ಪೇಷಂಟ್ಸ್ ಮತ್ತೆ ಅವರ ಡಿಪೆಂಡೆಂಟ್ಸ್ ಟರ್ನ್ ಓವರ್ 10,000 ಜನಗಳಿದೆ. 10,000 ಜನಗಳು ಅಲ್ಲಿಗೆ ಬಂದು ಹೋಗ್ತಕ್ಕಂಥವ್ರು, ಮಾಡ್ತಕ್ಕಂಥವ್ರು. ಆಸ್ಪತ್ರೆಯಲ್ಲಿ ಅಡ್ಮಿಷನ್ಸ್ಗಳೇ 1,500-2,000 ಇರ್ತಾರೆ ಬೆಡ್ಗಳು. ಅಲ್ಲಿಗೆ ಬಂದು ಹೋಗ್ತಕ್ಕಂಥ ಪೇಷಂಟ್ಸ್ಗಳ ಸಂಖ್ಯೆ ಸುಮಾರು 10,000. ಒಳಗಡೆ ಇರ್ತಕ್ಕಂಥ ಪೇಷಂಟ್ಸ್ಗಳಿಗೆ ಅಲ್ಲಿ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಗಳಿದೆ. ಹೊರಭಾಗದಲ್ಲಿ ಬರ್ತಕ್ಕಂಥ ಡಿಪೆಂಡೆಂಟ್ಸ್ಗಳು ಏನಿದ್ದಾರೆ, ಅವರನ್ನು ಆಶ್ರಯಿಸಿದವರು ಏನಿದ್ದಾರೆ, ಅವರುಗಳಿಗೆ ಬಹಳ ಸಮಯ ನೋಡಿದ್ದೇವೆ ನಾವು, ಬಹಳ ಕಷ್ಟಪಡ್ತಾ ಇರ್ತಾರೆ. 4-5 ದಿವಸಗಳ ಕಾಲ ಇರಬೇಕಾಗುತ್ತೆ. ವಿಶೇಷವಾಗಿ ಹೆರಿಗೆ ವಾರ್ಡ್ ಹತ್ರ ಅಥವಾ ಮಕ್ಕಳ ವಾರ್ಡ್ ಹತ್ರ ಹೋದ್ರೆ ನಾವು ಅಲ್ಲಿ 5, 6, 7, 8 ಜನಗಳು ಪ್ರತಿನಿತ್ಯ ಅಲ್ಲಿ ಇದ್ದೇ ಇರ್ತಾರೆ. ಅವ್ರನ್ನ ನೋಡ್ಕೊಳ್ಳೋದಕ್ಕೋ ಮಾಡೋದಕ್ಕೋ ಅಂತೇಳಿ ವಾರಗಟ್ಟಲೆ ಆಸ್ಪತ್ರೆಯಲ್ಲಿ ಇರ್ತಕ್ಕಂತಹ ಪರಿಸ್ಥಿತಿ. ಅವ್ರಿಗೆ ಯಾವ್ದಾದ್ರು ಒಂದು ರೀತಿಯಲ್ಲಿ ನಾವು ಸ್ಪಂದಿಸಬೇಕು, ಅವರ ಹಸಿವನ್ನ ನೀಗಿಸಬೇಕು, ಬರ್ತಕ್ಕಂಥ ಬಡವರ ಹಸಿವನ್ನ ನೀಗಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಎಲ್ಲ ಸಮಾನ ಮನಸ್ಕರು ಸೇರ್ಕೊಂಡು ಈ ಪ್ರತಿಷ್ಠಾನವನ್ನ ನಾವು ಸ್ಥಾಪನೆ ಮಾಡಿದ್ದೇವೆ. ಇದರ ಉದ್ದೇಶ ಬಹಳ ಸ್ಪಷ್ಟ. ಸದ್ಯಕ್ಕೆ ಪ್ರಾರಂಭದಲ್ಲಿ ವಾರದಲ್ಲಿ 2 ದಿವಸ ಅವರಿಗೆ ಅನ್ನದಾಸೋಹ ಕಾರ್ಯಕ್ರಮವನ್ನು ಹಾಕೊಂಡಿದ್ದೇವೆ. ಬುಧವಾರ ಮತ್ತು ಶುಕ್ರವಾರ ಮಧ್ಯಾಹ್ನ 12:30ರಿಂದ 2 ಗಂಟೆ ತನಕ ಇರ್ತದೆ. ಸುಮಾರು ಒಂದು 200 ಜನಕ್ಕೆ ಒಂದು ದಿವಸಕ್ಕೆ, ಅಥವಾ ಸ್ವಲ್ಪ ಜಾಸ್ತಿನೇ. ನಿಧಾನವಾಗಿ ಅದನ್ನು ನಾವು ಏರಿಸ್ತಾ ಹೋಗ್ತೇವೆ. ಇದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದೇವೆ. ಇದೇ ಶುಕ್ರವಾರ ಈ ಅನ್ನದಾಸೋಹ ಕಾರ್ಯಕ್ರಮದ ಉದ್ಘಾಟನೆಯನ್ನ ಇಟ್ಕೊಂಡಿದ್ದೇವೆ. ಉದ್ಘಾಟನೆಯನ್ನ ಡಾಕ್ಟರ್ ಧನಂಜಯ ಸರ್ಜಿ ಅವರು ನೆರವೇರಿಸ್ತಾರೆ. ಮುಖ್ಯ ಅತಿಥಿಗಳಾಗಿ ನಮಗೆ ಡಾಕ್ಟರ್ ತಿಮ್ಮಪ್ಪನವರು, ಮೆಡಿಕಲ್ ಸೂಪರಿಂಟೆಂಡೆಂಟ್, ಶಿವಮೊಗ್ಗ ಮೆಗ್ಗಾನ್ ಹಾಸ್ಪಿಟಲ್, ಹಾಗೆಯೇ KV Vasant Kumar, ಸಂಘಟನಾ ಪ್ರಧಾನ ಕಾರ್ಯದರ್ಶಿ, ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆಗಳ ಒಕ್ಕೂಟ, ಇವರು ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಚೆನ್ನಾಗಿ ಆಗಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡಿದ್ದೇವೆ. ಇದು ನಿರಂತರವಾಗಿ ಸಾಗಬೇಕು ಅಂತ ಹೇಳಿ ನಾವೊಂದು 150-200 ಜನ ಡೋನರ್ ಸಹಕಾರವನ್ನು ಪಡ್ಕೊಂಡಿದ್ದೇವೆ, ಅನುದಾನವನ್ನ. ಈ ಅನುದಾನದ ಹಣದಲ್ಲಿ ಈ ಒಂದು ಒಳ್ಳೆ ಮಾನವೀಯ ಯೋಜನೆಯನ್ನ ನಡೆಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಉದ್ದೇಶ ನಮ್ಮೆಲ್ಲರಲ್ಲಿದೆ. ಇದಕ್ಕೆ ಎಲ್ಲರೂ ಕೂಡ ಶಿವಮೊಗ್ಗದ ನಾಗರಿಕರು ಕೈ ಜೋಡಿಸ್ಕೊಳ್ಬಹುದು.
ಉದಾಹರಣೆಗೆ ನಮ್ಮ ಮನೆಯಲ್ಲಿ ನಡೀತಕ್ಕಂತಹ ಯಾವುದೋ ಒಂದು ಶುಭ ಕಾರ್ಯಕ್ರಮ, ಅದು ಮದುವೆ ಕಾರ್ಯಕ್ರಮ ಇರ್ಬೋದು, ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮ ಇರ್ಬೋದು, ಜನ್ಮದಿನೋತ್ಸವ ಇರ್ಬೋದು, ವರ್ಷಾಚರಣೆಗಳಿರ್ಬೋದು, ಹಾಗೆಯೇ ಕೆಲವರು ಹಬ್ಬ ಹರಿದಿನಗಳಿಗೆ ದಾನ ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಕೂಡ ಬೆಳೆಸ್ಕೊಂಡಿರ್ತಾರೆ. ಅವರೆಲ್ಲರೂ ಕೂಡ ಇದ್ರ ಜೊತೆಗೆ ಜೋಡಿಸ್ಕೊಳ್ಬಹುದು. ಅವರು ನಾವು ಅವತ್ತಿನ ದಿವಸದ ಆ ಖರ್ಚು ಅಥವಾ ದಾಸೋಹದ ಸಂಪೂರ್ಣ ಜವಾಬ್ದಾರಿಯನ್ನು ನಾವು ವಹಿಸ್ಕೊಳ್ತೇವೆ ಅಂತ ಹೇಳಿದ್ರೆ ಅವರಿಗೆ ಅವತ್ತು ಒಂದು ಗೌರವ ನೀಡಿ ಅವರನ್ನ ಬಳಸ್ತಕ್ಕಂಥ ಕಾರ್ಯಕ್ರಮಕ್ಕೆ ಜೋಡಿಸ್ಕೊಂಡು ಇದರಿಂದ ಅವ್ರ ಮುಖಾಂತರ ಸಹಾಯವನ್ನು ಪಡಿತಕ್ಕಂತಹ ಯೋಜನೆ ಇದು. ಹೀಗೆ ಯೋಜನೆ ಮುಂದುವರಿಬೇಕಂತೇಳಿ ಅನ್ಕೊಂಡಿದ್ದೇವೆ. ಶಿವಮೊಗ್ಗದ ಎಲ್ಲ ಸಹೃದಯಿ ನಾಗರಿಕರು ಇದಕ್ಕೆ ಸ್ಪಂದಿಸ್ತಾ ಇದ್ದಾರೆ. ತಾವು ಕೂಡ ಇದಕ್ಕೆ ಹೆಚ್ಚಿನ ಪ್ರಚಾರ ಕೊಡಿ. ಯಾಕಂದ್ರೆ ಇಂತಹ ಮಾನವೀಯ ಕಾರ್ಯಗಳಾಗ್ಲಿ, ನಾವು ಏನೇನೋ ಕೆಲಸಗಳನ್ನು ಮಾಡ್ತಾ ಇರ್ತೇವೆ, ಎಲ್ಲೆಲ್ಲೋ ಹೋಗಿ ಹಣವನ್ನು ಕಳ್ಕೊಳ್ತಾ ಇರ್ತೇವೆ. ವಿವೇಕಾನಂದರು ಒಂದು ಮಾತನ್ನ ಹೇಳ್ತಾರೆ, ತಾನು ದುಡಿದಂತಹ ಹಣದಲ್ಲಿ, ಒಂದು ದಿವಸಕ್ಕೆ ದುಡಿದಂತಹ ಹಣದಲ್ಲಿ 25% ಭಾಗದ ಹಣವನ್ನು ದಾನ ಮಾಡು ಅಂತೇಳಿ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ನಾವು ಯಾರೂ ಕೂಡ ಅದಕ್ಕೆ ನಡ್ಕೊಳ್ಳಲ್ಲ, ಎಲ್ಲೆಲ್ಲೋ ಖರ್ಚು ಮಾಡ್ತಾ ಇರ್ತೇವೆ ಅಥವಾ ಎಲ್ಲೆಲ್ಲೋ ಕೊಡ್ತೇವೆ, ಕೊಡಲ್ಲ ಅಂತ ಹೇಳ. ಆದ್ರೆ ಅದೆಲ್ಲವೂ ಕೂಡ ಒಂದು ಸ್ಟ್ರೀಮ್ ಲೈನ್ ಆಗಬೇಕು, ಒಂದು ಪ್ರಾಪರ್ ಡೈರೆಕ್ಷನ್ ಅಲ್ಲಿ ಹೋಗ್ಬೇಕು ಅನ್ನುವಂತಹ ಉದ್ದೇಶದಿಂದ ಇವತ್ತು ಹಸಿದವರಿಗೆ ಅನ್ನದಾಸೋಹ ಅಂತಕ್ಕಂಥದ್ದು ಶ್ರೇಷ್ಠವಾದಂತಹ ದಾನ. ಯಾಕಂದ್ರೆ ನಾನು ಏನ್ ಕೊಟ್ಟರು ಕೂಡ ಮನುಷ್ಯನಿಗೆ ತೃಪ್ತಿ ಮಾಡೋಕ್ಕಾಗಲ್ಲಂತೆ ಮನುಷ್ಯನಿಗೆ. ಆದ್ರೆ ಅನ್ನ ಯಾರಿಗೆ ಹಾಕ್ತೀರಿ ಅವನು ಒಂದು ಹಂತದಲ್ಲಿ ಸಾಕು ಅಂತ ಹೇಳಲೇಬೇಕು. ಬೇರೆ ಯಾವ ವಿಚಾರದಲ್ಲೂ ಕೂಡ ಸಾಕು ಅಂತ ಹೇಳೋದಕ್ಕೆ ಅವಕಾಶ ಇಲ್ಲ. ಆದ್ರೆ ಅನ್ನ ಹಾಕ್ತಕ್ಕಂಥ ಒಂದೇ ವಿಚಾರದಲ್ಲಿ ಸಾಕು ಅಂತ ಹೇಳ್ತಾನೆ. ಹಾಗಾಗಿ ಅನ್ನದಾಸೋಹ ಅಂತಕ್ಕಂಥದ್ದು ಅತ್ಯಂತ ಶ್ರೇಷ್ಠವಾದಂತಹ ದಾಸೋಹ. ಇದನ್ನ ಈ ಒಂದು ಅನ್ನದಾಸೋಹ ಪ್ರತಿಷ್ಠಾನ ಕೈಗೊಂಡಿದೆ. ತಾವು ಅಥವಾ ತಮ್ಮ ಸ್ನೇಹಿತರು ಶಿವಮೊಗ್ಗದ ನಾಗರಿಕರಿಗೆ ತಾವು ಜೋಡಿಸ್ಕೊಳ್ಬಹುದು. ಹಾಗೆಯೇ ಶಿವಮೊಗ್ಗದ ಏನು ಒಂದು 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 ಶಕ್ತಿ ಇರ್ತಕ್ಕಂಥ ನಾಗರಿಕರು, ಶಕ್ತಿ ಇರ್ತಕ್ಕಂಥ ದಾನಿಗಳು, ಸಮಾಜಕ್ಕೆ ಏನಾದರೂ ನಾನು ವಾಪಸ್ಸು ಕೊಡ್ಬೇಕಂತಕ್ಕಂಥ ಸಹೃದಯರಿಗೆ ಪತ್ರಿಕೆ ಮುಖಾಂತರ ಸಂದೇಶವನ್ನು ಕೊಡಿ. ಒಂದು ಒಳ್ಳೆಯ ಸಂದೇಶ ನಾವು ಇವತ್ತು ಈ ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಉದ್ಘಾಟನಾ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಅದಕ್ಕೂ ಒಂದು ಕವರೇಜ್ ಅನ್ನು ಕೊಡಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ನಾನು ಕೋರ್ಕೊಳ್ತೇನೆ. ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಕೇವಲ ಈ ಪ್ರತಿಷ್ಠಾನದ ಸದಸ್ಯರಾಗಿ ಅಲ್ಲ, ದಾನಿಗಳಾಗಿ ಕೈ ಜೋಡಿಸಿದ್ದಾರೆ. ಇನ್ನು ನೂರಾರು ಜನ ದಾನಿಗಳು ಇದಕ್ಕೆ ಕೈ ಜೋಡಿಸಿದ್ದಾರೆ. ಬಹಳ ಮುಖ್ಯವಾಗಿ ಚೆನ್ನೈ IT ಕಂಪನಿಯವರು ನನ್ನ ಜೊತೆ ಕೂತಿದ್ದಾರೆ, ಕಲ್ಯಾಣಿ ಮೇಡಮ್ ಅಂತ ಹೇಳಿ. ಅವರು ಇಂಗ್ಲೆಂಡ್ನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ, ಇಲ್ಲೇ ಭದ್ರಾವತಿಯವರು. ಅವರು ಮತ್ತೆ ಅವರ ಸ್ನೇಹಿತೆ ಜಯಶ್ರೀ ಅಂತಕ್ಕಂಥವ್ರು IT company owner, ಶಿವಮೊಗ್ಗದಲ್ಲಿ ಕೂಡ ಕಂಪನಿ ಮಾಡ್ತಾ ಇದ್ದಾರೆ ಅವರು ಸದ್ಯದಲ್ಲೇ. ಇವರೆಲ್ಲರೂ ಕೂಡ, ಬಬಿತಾ ಅವರು, ಇವರೆಲ್ಲರೂ ಕೂಡ ಇದಕ್ಕೆ ಜೋಡಿಸ್ಕೊಳ್ತಾ ಇದ್ದಾರೆ. ಸರ್, ನಮ್ಮ IT sector ಇಂದ ಏನು ಸಾಧ್ಯವೋ ನಾವೆಲ್ಲ ಸ್ನೇಹಿತರು ಸೇರ್ಕೊಂಡು ಇಂತಹ ಪುಣ್ಯದ ಕೆಲಸಕ್ಕೆ, ಮಾನವೀಯತೆಯ ಕೆಲಸಕ್ಕೆ ನಾವೆಲ್ಲರೂ ಕೈ ಜೋಡಿಸ್ತೇವೆ ಅಂತ ಹೇಳಿ ದೊಡ್ಡ ಮಟ್ಟದಲ್ಲಿ ಅವರ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಹಾಗಾಗಿ ನಮ್ಗೆ ಸಂತೋಷವಾಗ್ತಾ ಇದೆ, ಎಲ್ಲ ಒಂದ್ ಕಡೆ ನಮ್ಗೆ ಹೆಮ್ಮೆ ಕೂಡ ಇದೆ. ಇಂತಹ ಕೆಲಸವನ್ನು ಶಿವಮೊಗ್ಗ ನಗರದಲ್ಲಿ ಮಾಡಿದ್ದೇವೆ. ನಾವೆಲ್ಲರೂ ಸೇರ್ಕೊಂಡು ಇದನ್ನ ದೊಡ್ಡ ಪ್ರಮಾಣದಲ್ಲಿ ನಡೆಸೋಣ, ಇದು ನಿರಂತರವಾಗಿಸೋಣ, ಪ್ರತಿನಿತ್ಯ ಕೂಡ ಇದು ನಡಿಬೇಕು ಅಂತ ಹೇಳಿ. ಭಾನುವಾರ ಒಂದು ದಿವಸ ಅಲ್ಲಿ ಕೊಡ್ತಕ್ಕಂಥ ಯೋಜನೆ ಇದೆ, ಒಂದು ಸಂಘಟನೆಯವರು ಅದನ್ನು ಕೊಡ್ತಾ ಇದ್ದಾರೆ. ಉಳಿದಂತ ದಿವಸಗಳು ಸದ್ಯಕ್ಕೆ ನಾವು ಎರಡೇ ದಿವಸ ನಮ್ಮ ಆರ್ಥಿಕ ಪರಿಸ್ಥಿತಿಗೆ ಅನುಕೂಲವಾಗಿ, ಆನಂತರ ಇದನ್ನು ನಿರಂತರವಾಗಿಸ್ತಕ್ಕಂತಹ ಒಂದು ಪ್ರಯತ್ನ ಕೂಡ ನಮ್ಮಲ್ಲಿದೆ. ಭಗವಂತನ ಆಶೀರ್ವಾದದಿಂದ, ಎಲ್ಲ ಗುರು ಹಿರಿಯರ ಆಶೀರ್ವಾದದಿಂದ ಇದು ನೆರವೇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಕೊಂಡು, ಕಲ್ಯಾಣಿ ಅವರು ಮಾತಾಡೋದಿದ್ರೆ ಎರಡು ಮಾತುಗಳನ್ನ. ಬೆಂಗಳೂರು ನಿಮ್ಹಾನ್ಸ್ ಬೌಂಡ್ರಿಯಲ್ಲಿ ಮಾಡ್ತಾ ಇದ್ದಾರೆ. ದಿವಸಕ್ಕೆ ಸಾವಿರಾರು ಜನಕ್ಕೆ ಅಲ್ಲಿ ಅನ್ನ ಹಾಕ್ತಕ್ಕಂತಹ ಒಂದು ದಾಸೋಹ ಪ್ರಕ್ರಿಯೆ ನಡೀತಾ ಇದೆ. ವ್ಯವಸ್ಥಿತವಾಗಿ ಎಲ್ಲ ಇಂಡಸ್ಟ್ರಿಯಲಿಸ್ಟ್ಗಳು ಹಾಗೆಯೇ ದೊಡ್ಡ ದೊಡ್ಡ ಟ್ರೇಡರ್ಸ್ಗಳು ಎಲ್ಲರೂ ಕೂಡ ಅಲ್ಲಿ ಜೋಡಿಸ್ಕೊಂಡಿದ್ದಾರೆ. ಅವರವರ ಬರ್ಡೇ ಅಥವಾ ಅವರ ಕುಟುಂಬದ ಕಾರ್ಯಕ್ರಮವನ್ನು ಅಲ್ಲೇ ಬಂದು ಅವರೇ ಬಳಸ್ಬಿಟ್ಟು ಅದನ್ನು ಆಚರಣೆ ಮಾಡಿ ಆ ಹಣವನ್ನು ಕೊಟ್ಟು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ತಾರೆ.
ಸರ್, ಒಂದು ದಿನಕ್ಕೆ ಎಷ್ಟು ಖರ್ಚು?
ಒಂದು ದಿವಸಕ್ಕೆ ಅವರ ಕುಟುಂಬದಿಂದ ಬಂದು ಅವರೇ ಬಳಸ್ತಕ್ಕಂಥ ಒಂದು ವ್ಯವಸ್ಥೆಗೆ 5,000 ರೂಪಾಯಿ ಹಣವನ್ನು ಕೊಡಬೇಕು ಅಂತ. ವಾರದಲ್ಲಿ 2 ದಿವಸ ಮಾಡ್ತೀವಿ, ತಿಂಗಳಲ್ಲಿ 8 ದಿವಸ ಆಗುತ್ತೆ. ಮುಂದೆ ಅದನ್ನು ನಿಧಾನವಾಗಿ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತೀವಿ.
ಮೆಗ್ಗಾನ್ ಹಾಸ್ಪಿಟಲ್.
ಮೂಲತಃ ಭದ್ರಾವತಿಯವಳು, ಬಟ್ ಈಗ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದೀನಿ. ನಾನು IT ಸಾಫ್ಟ್ವೇರಲ್ಲಿ ಕೆಲಸ ಮಾಡ್ತಿರೋದು. ಸುಮಾರು ನಾನು ಭದ್ರಾವತಿಯಿಂದ ಶಿವಮೊಗ್ಗಗೆ ಕಾಲೇಜಿಗೆ ಬರ್ತಾ ಇದ್ದೆ. DVS independent ಕಾಲೇಜಲ್ಲೇ ನಾನು PU ಓದಿದ್ದು. ಕಾಲೇಜಿಗೆ ಬರಬೇಕಾದ್ರೆ ನಾನು ಸುಮಾರು ಜನ ಬಡವರನ್ನ ನೋಡಿದ್ದೀನಿ, ಹಸ್ದವ್ರನ್ನ ನೋಡಿದ್ದೀನಿ. ಅವ್ರಿಗೆಲ್ಲ ಏನಾದರೂ ಮಾಡಬೇಕು ಅನ್ನೋ ಒಂದು ಛಲ, ಆಸೆ ಯಾವಾಗಲೂ ಇರ್ತಾ ಇತ್ತು. ನಾವು ಹೊರದೇಶಕ್ಕೆಲ್ಲ ಹೋದಾಗ ಅಲ್ಲಿ ಆಗಿರೋ ಡೆವಲಪ್ಮೆಂಟ್ ಎಲ್ಲ ನೋಡಿ ನಮ್ಮ ಭಾರತದಲ್ಲಿ ನಮ್ಮ ಭದ್ರಾವತಿ ಶಿವಮೊಗ್ಗಕ್ಕೆ ಏನಾದರೂ ಮಾಡಬೇಕು ಅಂತ ಆಸೆ ಇದ್ದಾಗ ಶಬರೀಶ್ ಸ್ವಾಮಿ ಅವರು ಸತ್ಯನಾರಾಯಣ್ ಮುಂಡ್ಲಿ ಅವ್ರನ್ನೆಲ್ಲ ಪರಿಚಯ ಮಾಡಿಕೊಟ್ರು. ಅವರಿಂದ ನಮಗೆ ಡಾಕ್ಟರ್ ಶೆಟ್ಟಿ ಅವರು ಪರಿಚಯ ಆದರು. ಅವ್ರದ್ದು ಈ ಅನ್ನದಾಸೋಹ ಕಾರ್ಯಕ್ರಮ ಕೇಳಿದ ತಕ್ಷಣ ನಮಗೆ ತುಂಬ ಆಸಕ್ತಿಯಾಗಿ ನಾವು ಅದಕ್ಕೆ ಕೈ ಜೋಡಿಸ್ತೀವಿ ಅಂತ ಹೇಳಿದ್ವಿ. ನಮ್ಮ ಪರವಾಗಿ IT team ಭಾಳ ಜನ ಇದ್ದಾರೆ ನಮ್ಮ IT ಅವರು. ನಾವೆಲ್ಲ ಸೇರಿ ಒಂದು ಅವ್ರಿಗೆ ವೆಬ್ಸೈಟ್ ಮಾಡ್ಕೊಡ್ಬೇಕು ಅಂತ ಇದ್ದೀವಿ. ಸೊ ಈಗ ಅವರು ಪಾಂಪ್ಲೆಟ್ ಎಲ್ಲ ಹಾಕ್ತಾ ಇದ್ದಾರಲ್ಲ, ಸೊ ಅದನ್ನೇ ಒಂದು ವೆಬ್ಸೈಟ್ ತರ ಮಾಡಿದ್ರೆ ಅದು ಇನ್ನೂ ಹಲವಾರು ಜನಕ್ಕೆ ಹರಡುತ್ತೆ, ಇನ್ನೂ ತುಂಬಾ ಜನಕ್ಕೆ ಗೊತ್ತಾಗುತ್ತೆ. ಶಿವಮೊಗ್ಗ ವಾಸಿಗಳೇ ಬೇರೆ ಬೇರೆ ವಿದೇಶದಲ್ಲೆಲ್ಲ ಇರ್ತಾರೆ, ಅವ್ರಿಗೆಲ್ಲ ಗೊತ್ತಾಗಿ ಅವರು ಇದಕ್ಕೆ ಕೈ ಜೋಡಿಸಿ ಇನ್ನೂ ಇದನ್ನ ಬೆಳೆಸ್ಬೇಕು. ಶಿವಮೊಗ್ಗದಲ್ಲೇ ನಾವೀಗ ಮೆಗಾನ್ ಹಾಸ್ಪಿಟಲ್ ಅಲ್ಲಿ ಕವರ್ ಮಾಡ್ತಾ ಇದೀವಿ. ಅದು ಇನ್ನೂ ಪೂರಾ ಶಿವಮೊಗ್ಗ ಜಿಲ್ಲೆಗೆ ಅದು ಹರಡಿ ಎಲ್ಲಾ ಕಡೆ ಅನ್ನದಾಸೋಹ, ಅದು ಅಮೃತ ಅನ್ನದಾಸೋಹ ಅದು ಹರಡಬೇಕು. ಎಲ್ಲ ಜನತೆಗೆ ಇದು ಉಪಯೋಗ ಆಗ್ಬೇಕು. ಇದಕ್ಕೆಲ್ಲ ನಿಮ್ಮ ಸಹಕಾರ ನಮ್ಗೆ ಬೇಕು. Thank you.